ಹಾಯ್ ಫ್ರೆಂಡ್ಸ್, ನೋಡಿ ಇದು ಮುಂಚೆ ಸಿಗಂದೂರಿಗೆ ಲಾಂಚಲ್ಲಿ ಹೋಗಬೇಕಿತ್ತು, ಈಗಲೂ ಲಾಂಚಲ್ಲೇ ಹೋಗೋದು. ಸೊ ಇಲ್ಲಿ ಬ್ರಿಡ್ಜ್ ಕಟ್ತಾ ಇದ್ದಾರೆ, ಸಿಗಂದೂರು ಬ್ರಿಡ್ಜು. ಎಷ್ಟು ದೊಡ್ಡದಿದೆ ಅಂತಂದರೆ ನೋಡ್ಬೋದು ನೀವು ವಿಡಿಯೋದಲ್ಲಿ, ತುಂಬ ದೊಡ್ಡ ಬ್ರಿಡ್ಜು. ಇದು ನಾನು ಏಪ್ರಿಲ್ 8ನೇ ತಾರೀಕು 2024 ದೇವಸ್ಥಾನ ವಿಸಿಟ್ಗೆ ಹೋದಾಗ ತೆಗ್ದಿರೋಂಥ ವಿಡಿಯೋ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಬ್ರಿಡ್ಜ್ ಇದೆ ಇದು. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಲೇಬರ್ಸ್ ವರ್ಕ್ ಮಾಡ್ತಿದ್ದಾರೆ ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಾಣ್ತಿದ್ದಾರೆ ನೋಡಿ, ಎಷ್ಟು ಎಷ್ಟು ದೊಡ್ಡದಿರ್ಬೋದು ಇದು. ಈ ಒಂದು ಲಾಂಚಲ್ಲಿ ಬಸ್ಸು, ಲಾರಿ, ಟೆಂಪೋ, ಕಾರ್ಗಳು ಒಂದು ಎರಡು ಮೂರು ಇವೆಲ್ಲ ಹತ್ತಿಸ್ಕೊಂಡು ನಾವು ಈ ದಡದಿಂದ ಆ ದಡಕ್ಕೆ ಲಾಂಚಲ್ಲಿ ಹೋಗ್ತಾ ಇದ್ವಿ ಇಲ್ಲಿಂದ. ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ ಗೊತ್ತಿಲ್ಲ, ಫಾಸ್ಟಾಗಿ ನಡೀತಾ ಇದೆ ಕನ್ಸ್ಟ್ರಕ್ಷನ್. ಏಪ್ರಿಲಲ್ಲಿ ಹೋಗಿದ್ದಿದ್ದು, ಇವಾಗ ಆಲ್ಮೋಸ್ಟ್ ಇನ್ನೊಂದು ಲೆವೆಲ್ ಕಂಪ್ಲೀಟ್ ಆಗಿರುತ್ತೆ ಅನ್ಕೋತೀನಿ.